ಶಿಕ್ಷಣವೆಂಬ ಅಸ್ತ್ರದಿಂದ ನಾವು ಬದುಕಿನಲ್ಲಿ ಅತ್ಯುತ್ತಮವಾದಂತಹ ಸಾಧನೆ ಮಾಡಲು ಸಾಧ್ಯ ಈ ಮಕ್ಕಳನ್ನು ಶಿಕ್ಷಣವಂತರನ್ನಾಗಿ ಮಾಡಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ ಫಡ್ನೀಸ್ ಅವರು ಬೆಣ್ಣೆಹಳ್ಳಿ ಗ್ರಾಮದ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಾರ್ಷಿಕೋತ್ಸವ ಹಾಗೂ ಜಿಎನ್ ಕಮ್ಮಾರ್ ಗುರುಗಳ ಅಭಿನಂದನಾ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು ಮಕ್ಕಳು ಒಳ್ಳೆಯ ಶಿಕ್ಷಣ ಪಡೆಯಬೇಕು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಶಿಕ್ಷಣಕ್ಕೆ ಸಹಕಾರಿಯಾಗುವ ಹಲವಾರು ಯೋಜನೆಗಳನ್ನು ಸರ್ಕಾರ ನೀಡುತ್ತಿದ್ದು ಪಾಲಕರು ಮಕ್ಕಳ ಓದಿನ ಕಡೆಗೆ ಗಮನ ಹರಿಸಬೇಕು ಮೊಬೈಲ್ ಹಾಗೂ ಟಿವಿಯಿಂದ ಮಕ್ಕಳನ್ನ ದೂರವಿಡಿ ಎಂದು ಪಾಲಕರಿಗೆ ತಿಳಿಸಿದರು ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ನುಡಿಯನ್ನ ಶಿಕ್ಷಕರಾದ ರವರು ಮಾತನಾಡಿದರು ವಾರ್ಷಿಕ ವರದಿಯನ್ನು ಪ್ರಧಾನ ಗುರುಗಳಾದ ಪವರ್ ಗುರುಗಳು ಮಂಡಿಸಿದರು ನಂತರ ಸೇವಾ ನಿವೃತ್ತಿ ಅಂಚಿನಲ್ಲಿರುವ ಜೆಎನ್ ಕಮ್ಮಾರ್ ಗುರುಗಳಿಗೆ ಶಾಲಾ ಗುರು ಬಳಗ ಗ್ರಾಮಸ್ಥರು ಶಿಕ್ಷಣ ಇಲಾಖೆ ಹಾಗೂ ಎಸ್ಟಿಎಂಸಿ ಬಳಗದಿಂದ ಗೌರವಿಸಿ ಅಭಿನಂದಿಸಿದರು ನಂತರ ಕಾನೂನು ವ್ಯವಸ್ಥೆ ಮೂಲಕ ತಾಲೂಕಿನಲ್ಲಿ ಸೇವೆ ಸಲ್ಲಿಸುತ್ತಿರುವ ಪೊಲೀಸ್ ಇಲಾಖೆ ಹಾಗೂ ಅಂಕು ಡಂಕುಗಳನ್ನು ತಿದ್ದುವ ಮೂಲಕ ತಾಲೂಕಿನಲ್ಲಿರುವ ಸಮಸ್ಯೆಗಳನ್ನು ಸುದ್ದಿಯ ಮೂಲಕ ಜನಸಾಮಾನ್ಯರ ಧ್ವನಿಯಾದ ಸುದ್ದಿ ಮಾಧ್ಯಮದವರನ್ನ ಗೌರವಿಸಿ ಸನ್ಮಾನಿಸಿದರು ನಂತರ ಮಾತನಾಡಿದ ಎಸ್ಟಿಎಂಸಿ ಅಧ್ಯಕ್ಷರಾದ ದೇವಪ್ಪ ಅವರು ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಶಿಕ್ಷಣ ಇಲಾಖೆಯ ಜೊತೆ ಗ್ರಾಮಸ್ಥರ ಸಹಕಾರಗಳ ಅಭಿವೃದ್ಧಿಗೆ ಪೂರಕವಾಗಿರುತ್ತದೆ ನಮ್ಮೂರ ಶಾಲೆಯಲ್ಲಿ ಉತ್ತಮವಾದ ಗುರುಬಳಗ ಹೊಂದಿದ್ದು ಗ್ರಾಮಸ್ಥರು ಕೂಡ ಸಹಕಾರ ನೀಡಿದ್ದು ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಎಂದರು ಈ ಸಂದರ್ಭದಲ್ಲಿ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಗಂಗಾಧರ ಅಣ್ಣಿಗೇರಿ ಶಂಕರ್ ಹಡಗಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ದೇವಪ್ಪ ಹೊಸ ಕುರುಬರ ಹಾಗೂ ಎಸ್ಟಿಎಂಸಿ ಸದಸ್ಯರುಗಳು ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಗ್ರಾಮದ ಯುವಕರು ಪಾಲಕರು ಗುರು ಹಿರಿಯರು ಉಪಸ್ಥಿತರಿದ್ದರು ಉತ್ಸುಕೆಯಿಂದ ಭಾಗವಹಿಸಿದ್ದು ಕಾರ್ಯಕ್ರಮ ಯಶಸ್ವಿ ಬಹಳ ಕಾರ್ಯಕರ್ತರಾಗಿದ್ದಾರೆ ಬೆಳಗಿನ ಅವರು ನಾವು ಬಂದಿದ್ದೀವಿ ಭಾಗವಹಿಸುತ್ತದೆ ಎರಡಗಳು ಒಂದು ಕಾಲ ವಾರ್ಷಿಕ ಉತ್ಸವ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಸಮಾರಂಭ ಅಭಿನಂದಿನ ಕಾರ್ಯಕ್ರಮ ಇವೆಲ್ಲ ಸದ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಯಶಸ್ವಿಯನ್ನು ಕಾರ್ಯಕ್ರಮ ಜೊತೆಗೆ ಹಿರಿಯರಿಗೆ ಅದರ ಮನವಿಯನ್ನು ಮಾಡಿದ್ರೆ ಮಕ್ಕಳನ್ನು ಮಕ್ಕಳು ಒಳ್ಳೆ ಶಿಕ್ಷಣ ಪಡೆಯುವಂತಹ ಮಕ್ಕಳನ್ನು ಮಾತನಾಡಿದ ಶಿಕ್ಷಣ ಅಂತಕ್ಕಂಥ ಅರ್ಥದಿಂದ ನಾವು ಬದುಕಲ್ಲಿ ಅತಿಥಿ ಉತ್ತಮವಾಗಿರ್ತಕ್ಕಂಥ ಬದುಕನ್ನು ಸಾಧ್ಯತೆ ದಯವಿಟ್ಟು ಪ್ರತಿದಿನ ನಮ್ಮ ಮಕ್ಕಳನ್ನು ನಿರಂತರವಾಗಿ ಅಷ್ಟೇ ಎಲ್ಲ ಮಕ್ಕಳಿಗೆ ಟಿವಿ ಮೊಬೈಲ್ಗಳಿಂದ ವಾತಾವರಣ ತನಿಖೆಯ